ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ನಗರದ ಶ್ರೀ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನದಲ್ಲಿ ನಿವೃತ್ತ ಪೊಲೀಸ್ ಅಧಿಕಾರಿಗಳ ಹಾಗೂ ನಿವೃತ್ತ ಪೊಲೀಸ್ ಸಿಬ್ಬಂದಿಗಳ ಸಂಘದ ಪದಾಧಿಕಾರಿಗಳ ನೇಮಕ ಮಾಡಲಾಯಿತು. ಕರ್ನಾಟಕ ರಾಜ್ಯ ನಿವೃತ್ತ ಪೊಲೀಸ್ ಅಧಿಕಾರಿಗಳ ಹಾಗೂ ನಿವೃತ್ತ ಪೊಲೀಸ್ ಸಿಬ್ಬಂದಿಗಳ ಸಂಘ ನಿಪ್ಪಾಣಿ ತಾಲೂಕು ಘಟಕದ ಇಂದು ಸಂಘದ ನೂತನ ಪದಾಧಿಕಾರಿಗಳ ಆಯ್ಕೆ ಮಾಡಿ ಎಲ್ಲರೊಪ್ಪಿಗೆ ಮೇರೆಗೆ ಜವಾಬ್ದಾರಿಯನ್ನು ವಹಿಸಿಕೊಂಡರು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾಗಿ ನಿವೃತ್ತ ಪಿಎಸ್ಐ ಡಿಬಿ ಕೊತ್ವಾಲ್ ಆಯ್ಕೆ, ಉಪಾಧ್ಯಕ್ಷರಾಗಿ ಎಎಂ ಮಾನೆ, ಕಾರ್ಯದರ್ಶಿಯಾಗಿ ಎಂಜಿ ನಿಲಾಕೆ, ಖಜಾಂಚಿಯಾಗಿ ಪ್ರಕಾಶ್ ಕೆ ಗಾವಡೆ ಅವರನ್ನು ಇನ್ನುಳಿದ ಸಂಘದ ಸದಸ್ಯರು ಆಯ್ಕೆಯನ್ನು ಮಾಡಿದರು. ಆಯ್ಕೆಯಾದ ಪದಾಧಿಕಾರಿಗಳು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು ಹಾಗೂ ಈ ಸಂದರ್ಭದಲ್ಲಿ ನಿವೃತ್ತ ಅಧಿಕಾರಿಗಳು ಹಾಗೂ ಪೊಲೀಸ್ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಎಲ್ಲರೂ ಜಾಯ್ನ್ ಆಗಿದ್ದಾರೆ. ಒಂದು ಪ್ರತಿ ತಿಂಗಳ ಎರಡನೇ ಶನಿವಾರ ನಾವು ಮುಂಜಾನೆ ಹತ್ತುವರೆಯಿಂದ ಹನ್ನೊಂದುವರೆ ಹನ್ನೆರಡರ ಅವಧಿ ಒಳಗೆ ಇಲ್ಲಿ ಒಂದು ಎಲ್ಲರೂ ಕೂಡಿ ಒಂದು ಚರ್ಚೆ ಮಾಡಿ ಒಂದು ಗ್ರೂಪ್ ಮಾಡಿಕೊಂಡು ಒಂದು ಚರ್ಚೆ ಮಾಡುವಂಥ ಒಂದು ನಾವು ಒಂದು ವಿಷಯವನ್ನು ತಲೆಯಾಗ ಇಟ್ಕೊಂಡು ಇವತ್ತಿನ ದಿವಸ, ಇವತ್ತು ಶುಭ ದಿನ, ಶ್ರಾವಣ ಮಾಸ, ರಕ್ಷಾಬಂಧನ ದಿವಸ ಇವತ್ತು ಓಪನಿಂಗ್ ಮಾಡಿ ಒಂದು ಸಸಿಗೆ ನೀರು ಹಾಕುವಂಥ ಒಂದು ಓಪನಿಂಗ್ ಮಾಡಿ ಅದನ್ನು ಇವತ್ತು ಕಾರ್ಯಕ್ರಮ ನಾವು ಶುಭ ಮುಹೂರ್ತದಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡಿದ್ರೆ ಎಲ್ಲರೂ ಒಂದು ನೀವು ಸಸಿ
ಇನ್ನೊಬ್ಬರು ನಮಗೆ ಅವಶ್ಯಕತೆ ಇದೆ.
ಇನ್ನೊಂದು ಪೋಸ್ಟ್ ಅವಶ್ಯಕತೆ ಐತಿ.
ಇನ್ನೊಂದು
ಎಲ್ಲ ಪೋಸ್ಟ್ ಮುಗಿದು ಇನ್ನೇ ಬೇಡ, ಇನ್ನೇ ನೀರ್ ಮಾಡ್ಬೇಡ.
ಹೌದು, ಸಲಹೆಗಾರರು.
ಸಲಹೆಗಾರರು.
ಹಾ, ಎಲ್ಲರೂ ಕಲಬ್ ಗೌಡರು ಮಾಡಿ ಕಲಬ್ ಗೌಡರು.
ಎಲ್ಲ ಕಬೂಲ್ ಐತರಪ್ಪ. ಬೇಡ ಅಂತ ಸಲಹೆಗಾರ. ಬೇಡ. ಯಾಕೆ?
ಈ ಅಧ್ಯಕ್ಷರನ್ನು ನೇಮಕ ಆಯಿತು. ಈಗ ಉಪಾಧ್ಯಕ್ಷ ನಮ್ಮ ಮಾನ್ಯವರು ಸಾಹೇಬರು ಮಾಡ್ಬೇಕಂತ ನನ್ನ ಅಭಿಪ್ರಾಯ.
ಅಲ್ಲ ಅಲ್ಲ ಅಲ್ಲ, ಇನ್ನು ಕಾರ್ಯದರ್ಶಿಗಳು ನಾವು
ಇಲಾಖೆ.
ಇಲಾಖೆ ಇಲಾಖೆ ಇರ್ಲಾರ್ದವ್ರು ಯಾರು ಕೈ ಮಾಡ್ರಿ ಯಾರು? ಎಸ್, ಎಲ್ಲರೂ ಎಸ್ ಬರ್ರಿ.
ಪಕ್ಷದ ಕಾರ್ಯದರ್ಶಿಯಾಗಿ ಇಲಾಖೆ ವಹಿಸಿಕೊಂಡು ನಾವೆಲ್ಲ.
ಒಂದು ಗ್ರೂಪನ್ನು ನಾವು ಇಲ್ಲಿ ಒಂದು ಮಾಡ್ಬೇಕಂತ ಒಂದು ನಮ್ಮ ಮಾನೆಯವರು ಮತ್ತು ಸಂಕಪಾಳವರು ಒಂದು ಅವ್ರ ಇಚ್ಛೆ ಐತೆ. ಆ, ಎಲ್ಲರೂ ಕೂಡ ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಆಗ್ತೀವಿ ನಾವು. ಅವ್ರು ಕೂಡ ಒಂದು ಒಂದು ನಾವು ಗ್ರೂಪ್ ಮಾಡ್ಕೊಳ್ಳೋದು, ಗ್ರೂಪ್ ಮಾಡ್ಕೊಂಡು ಪ್ರತಿ ಎರಡನೇ ಶನಿವಾರಕ್ಕೊಮ್ಮೆ ನಾವು ಒಂದು ಸಭಾ ಇಟ್ಕೊಳ್ಳೋದು. ಸಭಾ ಇಟ್ಕೊಂಡು ನಾವು ಏನೆಲ್ಲ ಆಗು ಹೋಗುಗಳನ್ನು, ಕಷ್ಟ ಸುಖಗಳನ್ನು ಚರ್ಚೆ ಮಾಡೋದು, ಏನಾದರೂ ವಿಷಯಗಳನ್ನ ಹಂಚ್ಕೊಳ್ಳೋದು, ಇಂಥ ಒಂದು ವಿಚಾರ ನಾವು ಇಟ್ಟಿದ್ರಿಂದ ವಾರ ಶನಿವಾರ ನಮ್ಗೆ ಹೇಳಿದ್ರು. ಅವತ್ತು ನಾವು ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ. ಅದಕ್ಕೆ ಒಂದು ವಾಟ್ಸಪ್ ಗ್ರೂಪ್ ಮಾಡೇವಿ ನಾವು, ನಿಪ್ಪಾಣಿ ರಿಟೈರ್ಡ್ ಪೊಲೀಸ್ ಆಫೀಸರ್ಸ್ ಅಂತ ವಾಟ್ಸಪ್ ಗ್ರೂಪ್ ಮಾಡೇವಿ. ಆ ಗ್ರೂಪ್ನಾಗ ಎಲ್ಲರೂ ಜಾಯ್ನ್ ಆಗಿದ್ದಾರೆ. ಒಂದು ಪ್ರತಿ ತಿಂಗಳ ಎರಡನೇ ಶನಿವಾರ ನಾವು ಮುಂಜಾನೆ ಹತ್ತುವರೆಯಿಂದ ಹನ್ನೊಂದುವರೆ ಹನ್ನೆರಡರ ಅವಧಿ ಒಳಗೆ ಇಲ್ಲಿ ಒಂದು ಎಲ್ಲರೂ ಕೂಡಿ ಒಂದು ಚರ್ಚೆ ಮಾಡಿ ಒಂದು ಗ್ರೂಪ್ ಮಾಡಿಕೊಂಡು ಒಂದು ಚರ್ಚೆ ಮಾಡುವಂಥ ಒಂದು ನಾವು ಒಂದು ವಿಷಯವನ್ನು ತಲೆಗೆ ಇಟ್ಕೊಂಡು ಇವತ್ತಿನ ದಿವಸ, ಇವತ್ತು ಶುಭ ದಿನ, ಶ್ರಾವಣ ಮಾಸ, ರಕ್ಷಾಬಂಧನ ದಿವಸ ಇವತ್ತು ಓಪನಿಂಗ್ ಮಾಡಿ ಒಂದು ಸಸಿಗೆ ನೀರು ಹಾಕುವಂಥ ಒಂದು ಓಪನಿಂಗ್ ಮಾಡಿ ಅದನ್ನು ಇವತ್ತು ಕಾರ್ಯಕ್ರಮ ನಾವು ಶುಭ ಮುಹೂರ್ತದಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಕಾರ್ಯಕ್ರಮ ಯಶಸ್ವಿ ಆಗಲಿ.
ಎಲ್ಲರೂ ಕೂಡಿದ್ರಿ, ಎಲ್ಲರೂ ಒಂದು ನೀವು ಸಸಿ ಹಿರಿಯರು.